ನಾವು Wealth Creation ಬಗ್ಗೆ ಮಾಡೋ ಯಾವುದೇ ಚರ್ಚೆ ಆದ್ರೂ ಕೂಡ ಅದು ಮ್ಯೂಚುವಲ್ ಫಂಡ್ಸ್ ಕಡೆಗೇನೆ ಹೋಗುತ್ತೆ. ಆದ್ರೆ ಹೊಸದಾಗಿ ಯಾರಾದ್ರೂ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡೋರಿಗೆ ಇದು ಸ್ವಲ್ಪ ಕಷ್ಟ ಅನ್ಸ್ಬೋದು. ಇದು ಕಾಮನ್. ನೀವೇ ಯೋಚನೆ ಮಾಡಿ, ಇಲ್ಲಿ ನಲ್ವತ್ತೈದಕ್ಕಿಂತ ಹೆಚ್ಚು ಫಂಡ್ ಹೌಸ್ಗಳು, ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಓಪನ್ ಎಂಡೆಡ್ ಸ್ಕೀಮ್ಗಳನ್ನ ಪ್ರೊವೈಡ್ ಮಾಡ್ತಾರೆ. ಇದರಲ್ಲಿ ಯಾವುದಕ್ಕೆ ಇನ್ವೆಸ್ಟ್ ಮಾಡಬೇಕು ಅನ್ನೋ ಗೊಂದಲ ಸಹಜಾನೆ. ನಿಮ್ಗೂ ಕೂಡ ಇದೇ ತರ Wealth Creation ಜರ್ನಿ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಇದೆಯಾ? ಹಾಗಾದ್ರೆ ಈ ವಿಡಿಯೋ ನಿಮ್ಗಾಗಿ. ಹಾಯ್, ನಾನು ಸಿಂಧು. ಪರ್ಸನಲ್ ಫೈನಾನ್ಸ್ ಸೀರೀಸ್ನ ಐದನೇ ವಿಡಿಯೋಗೆ ಸ್ವಾಗತ. ತುಂಬಾ ಸಲ ಪರ್ಸನಲ್ ಫೈನಾನ್ಸ್ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ಫಸ್ಟ್ ಎಲ್ಲ ಸೇವಿಂಗ್ಸ್ ಮತ್ತೆ Wealth Creation ಬಗ್ಗೆನೇ ಮಾತಾಡ್ತಾರೆ. ಆದ್ರೆ ನೀವ್ ಗಮನಿಸಿ, ನಾವು ಇದನ್ನ ಐದನೇ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀವಿ. ಮೊದ್ಲಿನ ಕೆಲವು ವಿಡಿಯೋನಲ್ಲಿ ನಾವು ಎಮರ್ಜೆನ್ಸಿ ಫಂಡ್ ಕ್ರಿಯೇಷನ್ ಬಗ್ಗೆ, ಸರಿಯಾದ ಇನ್ಶೂರೆನ್ಸ್ ತಗೊಳ್ಳೋದ್ರ ಬಗ್ಗೆ ಮಾತಾಡಿದ್ವಿ. ಇವೆಲ್ಲ ರಿಸ್ಕ್ ಕವರ್ ಮಾಡೋ ಅಂಥದ್ದು. ರಿಸ್ಕ್ ಬಗ್ಗೆ ಚರ್ಚೆ ಮಾಡಿದ್ಮೇಲೆ ನಾವು ಸಾಲನ ಹೇಗೆ ನಿಭಾಯಿಸೋದು ಅನ್ನೋದ್ರ ಬಗ್ಗೆನೂ ಮಾತಾಡಿದ್ವಿ. ಇದೆಲ್ಲ ಆದ್ಮೇಲೆ ನಾವು ಈಗ Wealth Creation ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗಾಗಿ ಈ Wealth Creation ಅನ್ನೋದು ನನ್ನ ಪ್ರಕಾರ ಮೂರನೇ ಅಥವಾ ನಾಲ್ಕನೇ ಹಂತದಲ್ಲಿ ಬರುತ್ತೆ. ಬನ್ನಿ, ಆಸ್ ಯೂಶುವಲ್ ನಾವು ಬೇಸಿಕ್ಸ್ ಇಂದ ಸ್ಟಾರ್ಟ್ ಮಾಡೋಣ. ಈ Wealth Creation ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಜೀವನದಲ್ಲಿ ನಿಮ್ಗೆ ಏನೆಲ್ಲ ಫೈನಾನ್ಷಿಯಲ್ ಆಸ್ಪಿರೇಷನ್ ಇದೆಯೋ ಅದನ್ನ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಬೇಕಾದಷ್ಟು ಹಣ ನಿಮ್ಮ ಹತ್ರ ಇರೋದು. ಉದಾಹರಣೆಗೆ, ನೀವು ರಿಟೈರ್ ಆದ್ಮೇಲೆ ವರ್ಲ್ಡ್ ಟೂರ್ ಮಾಡಬೇಕು ಅನ್ನೋದು ನಿಮ್ ಗುರಿ ಆಗಿದ್ರೆ, ನಿಮ್ ಲೈಫ್ ಸ್ಟೈಲ್ನಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡ್ಕೊಳ್ದೆ ಈ ಗುರಿನ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಬೇಕಾಗುವಷ್ಟು ಹಣನ ನೀವು ಕೂಡಿಡೋದು. Of course financial aspirations retirement ಬಗ್ಗೆ ಅಥವಾ ರಿಟೈರ್ಮೆಂಟ್ ಆದ್ಮೇಲೆ ಇರಬೇಕು ಅಂತ ಏನಿಲ್ಲ. ಜೀವನದ ಪ್ರತಿ ಹಂತದಲ್ಲೂ ನೀವು ನಿಮ್ಮ ಫೈನಾನ್ಷಿಯಲ್ ಗೋಲ್ನ ಇಟ್ಕೋಬೋದು. ಸೊ ನಾವು ಫೈನಾನ್ಷಿಯಲ್ ಆಸ್ಪಿರೇಷನ್ಸ್ನ ಎರಡು ಭಾಗವಾಗಿ ಮಾಡ್ಬೋದು. ಒಂದು, ಈ ಫೈನಾನ್ಷಿಯಲ್ ಗೋಲ್ ಅಂದ್ರೆ ಏನು ಅನ್ನೋದನ್ನ ನೀವು ಯಾವ ರೀತಿ ಡಿಫೈನ್ ಮಾಡ್ತೀರಾ. ಹಾಗೆ ಎರಡನೇದು, ಈ ಫೈನಾನ್ಷಿಯಲ್ ಗೋಲ್ ರೀಚ್ ಆಗೋಕ್ಕೆ ನೀವು ದುಡ್ಡನ್ನ ಹೇಗೆ ಕೂಡಿಡ್ತೀರಾ ಅನ್ನೋದು. ಮೊದಲಿಗೆ ಫೈನಾನ್ಷಿಯಲ್ ಗೋಲ್ ಹೇಗೆ ಡಿಫೈನ್ ಮಾಡೋದು ಅಂತ ಕೆಲವೊಂದು ಎಕ್ಸಾಂಪಲ್ಸ್ ಜೊತೆ ನೋಡೋಣ. ಮೊದಲ ಎಕ್ಸಾಂಪಲ್, ಎಂ ಎನ್ ಸಿಲಿ ಕೆಲಸ ಮಾಡ್ತಿರೋ ಇಪ್ಪತ್ತೊಂದು ವರ್ಷದ ಯುವಕ ಎಂಟು ವರ್ಷದಲ್ಲಿ ಯು ಕೆನಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮಾಡೋಕೆ ಇಪ್ಪತ್ತು ಲಕ್ಷ ದುಡ್ಡು ಕೂಡಿಡ್ಬೇಕು ಅಂತ ಅನ್ಕೊಳ್ಳೋದು. ಎರಡನೇ ಎಕ್ಸಾಂಪಲ್, ನಲ್ವತ್ತು ವರ್ಷದ ಮಹಿಳೆ ಐದು ವರ್ಷದಲ್ಲಿ ಐವತ್ತೈದು ಲಕ್ಷ ಕೂಡಿಟ್ಟು ಒಳ್ಳೆ ಕಾರ್ ತಗೋಬೇಕು ಅಂತ ಅನ್ಕೊಳ್ಳೋದು. ಕೊನೆ ಎಕ್ಸಾಂಪಲ್, ಹೊಸದಾಗಿ ಮದ್ವೆ ಆಗಿರೋ ಮೂವತ್ತು ವರ್ಷದ ಆಸ್ಪಾಸಲ್ಲಿರೋ ವರ್ಕಿಂಗ್ ಕಪಲ್ಗೆ ಅವರದ್ದೇ ಆದ ಮನೆ ತಗೋಬೇಕು ಅನ್ನೋ ಆಸೆ ಇರುತ್ತೆ. ಅವರು two B H K apartment ರಫ್ಲಿ ಒಂದೂವರೆ ಕೋಟಿ ಬಜೆಟ್ನಲ್ಲಿ ತಗೋಬೇಕು ಅಂತ ಗುರಿ ಹಾಕೊಂಡಿರ್ತಾರೆ. ಇದಕ್ಕೆ ಅವರಿಗೆ ಹತ್ತು ವರ್ಷ ಟೈಮ್ ಬೇಕು ಅಂತ ಅನ್ಕೊಳ್ತಾರೆ. ಸೊ ನಾನಿವಾಗ ಹೇಳಿದ ಈ ಎಲ್ಲ ಸಿಚುವೇಶನ್ಸ್ ಫೈನಾನ್ಷಿಯಲ್ ಗೋಲ್ಗೆ ಪರ್ಫೆಕ್ಟ್ ಎಕ್ಸಾಂಪಲ್ಸ್. ನೀವು ಸರಿಯಾಗಿ ಗಮನಿಸಿದ್ರೆ ಇದರಲ್ಲಿ ಮೂರು ನಿರ್ದಿಷ್ಟ ವಿಷಯಗಳು ಕಾಣಿಸುತ್ತೆ. ಫಸ್ಟ್, ಗೋಲ್ ತಲುಪೋಕೆ ಬೇಕಾಗಿರೋ ಹಣ ಎಷ್ಟು? ಸೆಕೆಂಡ್, ಅಷ್ಟು ದುಡ್ಡು ಜಮಾ ಮಾಡೋಕೆ ಬೇಕಾಗಿರೋ ಟೈಮ್ ಎಷ್ಟು?
ಹಾಗೆ ಕೊನೆದು, ಆ ವ್ಯಕ್ತಿಯ ಈಗಿನ ವಯಸ್ಸು ಎಷ್ಟು? ಇನ್ಕಂಪ್ಲೀಟ್ ಫೈನಾನ್ಷಿಯಲ್ ಗೋಲ್ಗೆ ಎಕ್ಸಾಂಪಲ್ ಕೊಡೋದಾದ್ರೆ, ಒಬ್ಬ ಯುವಕ ಒಂದಿಷ್ಟು ವರ್ಷದಲ್ಲಿ ಒಂದಿಷ್ಟು ಹಣ ಕೂಡಿಟ್ಟು ಯು ಕೆಗೆ ಪೋಸ್ಟ್ ಗ್ರಾಜುಯೇಷನ್ ಮಾಡೋಕ್ಕೆ ಹೋಗ್ಬೇಕು ಅಂತ ಅನ್ಕೋತಾನೆ. ಈ ಉದಾಹರಣೆನ ನೋಡಿ, ಎಷ್ಟು ಅಸ್ಪಷ್ಟವಾಗಿದೆ ಅಲ್ವಾ? ಇಲ್ಲಿ ಯಾವುದನ್ನು ಸ್ಪೆಸಿಫಿಕ್ ಆಗಿ ಹೇಳೇ ಇಲ್ಲ. ಹಾಗಾಗಿ ನನ್ನ ಪ್ರಕಾರ ಇದು ಸರಿಯಾದ ಫೈನಾನ್ಷಿಯಲ್ ಗೋಲ್ ಅಲ್ಲ. ನಾನು ಮುಂಚೆ ಹೇಳಿದ ಮೂರು ಉದಾಹರಣೆ ಗಮನಿಸಿದ್ರೆ ಫೈನಾನ್ಷಿಯಲ್ ಗೋಲ್ ಅನ್ನೋದು ಪ್ರತಿಯೊಬ್ಬರಿಗೂ ಎಷ್ಟು ವಿಭಿನ್ನ ಅನ್ನೋದು ಗೊತ್ತಾಗಿರುತ್ತೆ. ಹಾಗಾಗಿ ಎಲ್ಲ ರೀತಿಯ ಫೈನಾನ್ಷಿಯಲ್ ಗೋಲ್ನ ಡಿಫೈನ್ ಮಾಡೋದು, ಅದಕ್ಕೋಸ್ಕರ ಹಣನ ಹೇಗೆ ಕೂಡಿಡೋದು ಅಂತ ಹೇಳೋದು ಅಸಾಧ್ಯ. ಬಟ್ ಇಲ್ಲಿ ಇನ್ನೊಂದು ವಿಷಯ ಇದೆ. ಅದೇನಂದ್ರೆ, ಕೆಲವೊಬ್ರು ಎಸ್ಪೆಷಲಿ ಯಂಗ್ ಜನ್ರೇಷನ್ ನಮ್ಗೆ ಯಾವುದೇ ಫೈನಾನ್ಷಿಯಲ್ ಗೋಲ್ ಇಲ್ಲ, ಸೊ ನಾವು ದುಡ್ಡು ಸೇವ್ ಮಾಡೋದು ಅವಶ್ಯಕತೆ ಇಲ್ಲ ಅನ್ನೋ ಥರ ಇರ್ತಾರೆ. ಆದ್ರೆ ನೀವು ಆ ತಪ್ಪನ್ನ ಮಾಡಬೇಡಿ. ಇವತ್ತಿಗೆ ನಿಮ್ಗೆ ಯಾವುದೇ ಫೈನಾನ್ಷಿಯಲ್ ಗೋಲ್ ಇಲ್ಲದೆ ಇರ್ಬೋದು, ಆದ್ರೆ ನಂಗೂ ನಿಮ್ಗೂ ಹಾಗೆ ಎಲ್ಲರಿಗೂ ಒಂದೇ ಒಂದು ಕಾಮನ್ ಫೈನಾನ್ಷಿಯಲ್ ಗೋಲ್ ಇದ್ದೇ ಇರುತ್ತೆ. ಅದೇನಂದ್ರೆ ನೆಮ್ಮದಿಯಾಗಿ ರಿಟೈರ್ ಆಗೋದು. ಹಾಗೆ ಈ ರಿಟೈರ್ಮೆಂಟ್ ಲೈಫ್ನ ಲೀಡ್ ಮಾಡೋಕೆ ಬೇಕಾಗೋ ಅಷ್ಟು ಹಣನ ಕೂಡಿಡೋದು. ಸೊ ಇದು ಒಂದಾದ್ರೂ ಫೈನಾನ್ಷಿಯಲ್ ಗೋಲ್ನ ಗಮನದಲ್ಲಿಟ್ಕೊಂಡು ನೀವು ಹೇಗೆ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನ ಡಿಫೈನ್ ಮಾಡೋಣ. ನಾನಿಲ್ಲಿ ಒಂದು ದೃಢವಾದ ಮತ್ತು ಸ್ಪಷ್ಟವಾದ ಹೇಳಿಕೆನ ನೀಡ್ತೀನಿ. ಅದೇನಂದ್ರೆ, ನೀವು ಎಫ್ ಡಿ ತರದ ಸೇಫ್ ಇನ್ವೆಸ್ಟ್ಮೆಂಟ್ಸ್ಗಳಿಗೆ ಅಂಟ್ಕೊಂಡ್ರೆ Wealth Creation ಆಗೋದಿಲ್ಲ. ನಿಮ್ ಲೈಫ್ನ ಒಂದ್ ಪಾಯಿಂಟ್ ಅಲ್ಲಿ ಈಕ್ವಿಟಿ ಇನ್ವೆಸ್ಟ್ಮೆಂಟ್ಸ್ ಹಾಗೆ ಅದರ ರಿಸ್ಕ್ ತಗೋಬೇಕು. ರಿಸ್ಕ್ ಅಂದ್ರೆ ಮುಖ್ಯವಾಗಿ ಈ ತರದ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಇರೋ ಅಂತ ವಾಲಿಟಿಲಿಟಿ. ಈ ತರದ ರಿಸ್ಕ್ ನ ನೀವು ಕಡಿಮೆ ಮಾಡ್ಕೊಳ್ಳೋಕೆ ಸಾಧ್ಯ ಇರೋದು ಅದಕ್ಕೆ ಆದಂತಹ ಸಫಿಷಿಯಂಟ್ ಟೈಮ್ ಕೊಡೋದ್ರಿಂದ ಮಾತ್ರ. ಇದು ನನ್ನ ಇನ್ನೊಂದು ಪಾಯಿಂಟ್ ಕಡೆ ಕರ್ಕೊಂಡು ಹೋಗುತ್ತೆ. ಅದೇನಂದ್ರೆ, Wealth Creation ಅನ್ನೋದು ರಾತ್ರೋರಾತ್ರಿ ಆಗೋ ಅಂಥದ್ದಲ್ಲ, ಅದಕ್ಕೆ ಅದರದೇ ಆದಂತಹ ಟೈಮ್ ಬೇಕು. ಹೀಗಾಗಿ ನೀವು ತುಂಬಾ ತಾಳ್ಮೆಯಿಂದ ಇರ್ಬೇಕಾಗತ್ತೆ. I know, ಇವತ್ತಿನ ಕಾಲ ಹೇಗಿದೆ ಅಂದ್ರೆ ಎಲ್ಲವೂ ಚಿಟ್ಕೆ ಹೊಡೆಯೋ ಅಷ್ಟರಲ್ಲಿ ಆಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆದ್ರೆ ವೆಲ್ತ್ ಕ್ರಿಯೇಷನ್ಗೆ ಇದು ಅಪ್ಲಿಕಬಲ್ ಆಗೋದೇ ಇಲ್ಲ. ಇದು ಕಟುವಾದ ಸತ್ಯ, ಹಾಗೆ ಇದರಲ್ಲಿ ಎರಡು ಮಾತೇ ಇಲ್ಲ. ನಾನು ಟೈಮ್ ಬಗ್ಗೆ, ಅದು ವೆಲ್ತ್ ಕ್ರಿಯೇಷನ್ನ ಪರ್ಸ್ಪೆಕ್ಟಿವ್ನಲ್ಲಿ ಮಾತಾಡುವಾಗ ಹತ್ತು, ಹದಿನೈದು ಇಲ್ಲ ಇಪ್ಪತ್ತು ವರ್ಷಗಳಂತಹ ದೊಡ್ಡ ಟೈಮ್ ಫ್ರೇಮ್ಸ್ ಬಗ್ಗೆ ಹೇಳ್ತಿದ್ದೀನಿ. ವೆಲ್ತ್ ಕ್ರಿಯೇಷನ್ನಲ್ಲಿರೋ ರಿಸ್ಕ್ ಮತ್ತೆ ಅದಕ್ಕೆ ಬೇಕಾಗೋ ಟೈಮ್, ಈ ಎರಡು ವಿಷಯಗಳು ನಿಮಗೆ ಈಗ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಹಾಗಾದ್ರೆ ನೆಕ್ಸ್ಟ್ ಬರೋ ಅಂತ ದೊಡ್ಡ ಕ್ವೆಶ್ಚನ್ ಏನಂದ್ರೆ, ಇದನ್ನ ಸ್ಟಾರ್ಟ್ ಮಾಡೋದು ಹೇಗೆ? ಸೊ ನೀವು ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ನನ್ನ ಸಲಹೆ ಇಷ್ಟೆ. ಇಂಡಿಯಾದಲ್ಲಿರೋ ಟಾಪ್ ಮ್ಯೂಚುವಲ್ ಫಂಡ್ ಕಂಪನಿಯಿಂದ ಯಾವ್ದಾದ್ರೂ ಲಾರ್ಜ್ ಕ್ಯಾಪ್ ಫಂಡ್ ಸೆಲೆಕ್ಟ್ ಮಾಡಿ, ಅದರಲ್ಲಿ ರೆಗ್ಯುಲರ್ ಆಗಿ ಸಿಸ್ಟಮ್ಯಾಟಿಕ್ ವೇನಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗಿ. ಪ್ರತಿ ತಿಂಗಳು ತಪ್ಪದೆ ಇನ್ವೆಸ್ಟ್ ಮಾಡಿ. ಆದ್ರೆ ಪ್ರತಿದಿನ ಅದರ ಪರ್ಫಾರ್ಮೆನ್ಸ್ ಟ್ರ್ಯಾಕ್ ಮಾಡೋ ತಪ್ಪು ಮಾತ್ರ ಮಾಡಬೇಡಿ. ನಾನು ತುಂಬಾ ಜನ ಇನ್ವೆಸ್ಟರ್ಸ್ ರೆಗ್ಯುಲರ್ ಆಗಿ ಮ್ಯೂಚುವಲ್ ಫಂಡ್ ಪರ್ಫಾರ್ಮೆನ್ಸ್ನ ಟ್ರ್ಯಾಕ್ ಮಾಡೋದನ್ನ ನೋಡಿದೀನಿ.
ಅದು ಎಷ್ಟು ರೆಗ್ಯುಲರ್ ಅಂದ್ರೆ ಪ್ರತಿ ದಿನ ಇಲ್ಲ ಪ್ರತಿ ವೀಕ್ ನೋಡ್ತಾನೆ ಇರ್ತಾರೆ. ಇದೊಂಥರ ಟೈಮ್ ವೇಸ್ಟ್. ನಿಮ್ ಫೋಕಸ್ ಯಾವತ್ತು ಲಾಂಗ್ ಟರ್ಮ್ ಹೂಡಿಕೆಯಲ್ಲಿ ಉಳಿಯೋದ್ರ ಮೇಲೆ ಇರಬೇಕೇ ಹೊರತು ಕಡಿಮೆ ಅವಧಿಗೆ ಅಲ್ಲ. ಮಾರ್ಕೆಟಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಆಗೋದು ನಾರ್ಮಲ್, ಅದು ಸ್ಟಾಕ್ ಮಾರ್ಕೆಟ್ನ ಸ್ವಭಾವ. ಇನ್ಫ್ಯಾಕ್ಟ್ ನಿಮ್ ಇನ್ವೆಸ್ಟ್ಮೆಂಟ್ ಜೊತೆ ನೀವು ಹೇಗೆ ಬಿಹೇವ್ ಮಾಡ್ತೀರಾ ಅನ್ನೋದು ಕೂಡ ನಿಮ್ ಲಾಂಗ್ ಟರ್ಮ್ ವೆಲ್ತ್ ಕ್ರಿಯೇಷನ್ಗೆ ಕಾರಣ ಆಗುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ಮಾರ್ಕೆಟ್ ಬಿದ್ದಿದೆ ಅಂತ ನಿಮ್ ಎಲ್ಲ ಇನ್ವೆಸ್ಟ್ಮೆಂಟ್ ನಿಲ್ಸೋದು ತುಂಬಾ ಶಾರ್ಟ್ ಸೈಟೆಡ್ ಅಪ್ರೋಚ್. ಇದ್ರ ಜೊತೆಗೆ ನೀವು ಅಸೆಟ್ ಅಲೋಕೇಶನ್ ಕಡೆಗೂ ಸೂಕ್ತ ಗಮನ ಕೊಡಬೇಕು. ಅದರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಮಾತಾಡ್ತೀನಿ. ನೀವು ನಿಮ್ಮ ವೆಲ್ತ್ ಕ್ರಿಯೇಷನ್ ಜರ್ನಿ ಈಗಿನ್ನೂ ಶುರು ಮಾಡಿದ್ರೆ ನಿಮ್ಮ ಅನುಭವವನ್ನ ಕಾಮೆಂಟ್ನಲ್ಲಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.